ಸ್ವಿಚ್ ಇಲ್ಲ ಏನಿಲ್ಲ, ಗಾಳಿಗೆ ಹೆಂಗ್ ತಿರುಗ್ತಿರ್ತೈತಿ ನೋಡ್ರಿ. ಎಂತ ವಿಚಿತ್ರ ನೋಡ್ರಿ, ಬಿಸಿಲೈತಿ ಮಳೆ ಹನಿ ಉದ್ರಾಕತೈತಿ. ವಾವ್, ನಿಮ್ಗೆ ಕಾಣಿಸಂಗಿಲ್ಲ ಮಳೆ ಹನಿ. ನಾನು ಇಲ್ಲಿ ಕಡ್ಲಿ ಹಾಕೇನಿ, ಕಡ್ಲಿ ಬಡಿಬೇಕಂತ ಹೇಳಿ ಬರಂಗಿಲ್ಲ. ಯಾವ ನಮೂನಿ ಬಿಸಿಲೈತಿ ನೋಡ್ರಿ, ಈ ನಮೂನಿ ಬಿಸಿಲೈತಿ. ಹನಿ ತೋರಿಸ್ತೀನಿ ರೀ ಕೆಳಗೆ ಬೀಳು. ಇಲ್ಲಿ ಕಾಣಿಸ್ತತೇನಿಲ್ಲ ಕಲ್ಲಿನ ಮ್ಯಾಗ. ಗೌರಿ ಮಳೆ ಬರಾಕತೈತಿ, ರಪ್ಪ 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 ದೊಡ್ಡ ಹಳ್ಳ ಹರಿಯಂಗೆ ಮಳೆ ಬರ್ಬೇಕೀಗ. ನಮಗಂತೂ ಫುಲ್ ಖುಷಿ. ಇದನ್ನು ಬಡಿಬೇಕೀಗ. ಮಳೆ ಬರ ಅಂತಲೇ ಓಡ್ ಬನ್ನಿ ಹೊರಗೆ. ಗೊರ್ಲತ್ತಿತ್ತು ನೋಡ್ರಿ, ಗೊರ್ಲಿ ನೋಡ್ರಿ ಇಲ್ಲಿ ಒಂದಿನ ತಟ್ಟು ಹಸಿದಕ್ಕೆ ಗೊರ್ಲಿ ಹಿಂತೈತಿ. ಬಿಸಿಲಾಗ ಬಡಿಬೇಕು ಇದನ್ನು. ನಾನು ಸಂಡ್ಗಿ ಮಾಡಿದ್ನಿಲ್ಲ, ಇಷ್ಟಕ್ಕೊಂದು ಆಗ್ಯಾವ ನೋಡ್ರಿ. ಒಂದು ವರ್ಷದವರೆಗೂ ಚಿಂತಿಲ್ಲ. ಗೋಧಿ ಮಾಡ್ತೇನೆ, ನೋಡೋಣ ಯಾವ ಮಾಡೋದಕ್ಕೆ ಅಂತ ಗೊತ್ತಿಲ್ಲ. ಇವು ಹೋದ ವರ್ಷ ನಾನು ಸಂಡ್ಗಿ ಮಾ ಹೋದ ವರ್ಷ ಮಾಡಿಲ್ಲ ಅಂತ ಅನಿಸ್ ಅನಿಸ್ತೈತಿ. ಅಚ್ಚಿ ವರ್ಷ ಮಾಡಿದ್ದೀವ. ಪುದೀನ ಹಾಕಿ ಮಾಡಿದ್ದೆ, ಮಸ್ತಾಗಿದ್ದು. ಮತ್ತು ಫುಡ್ ಕಲರ್ ಹಾಕಿದ್ದೆ ಕೇಸರಿ. ಈಗ ಒಂದು ದಿವ್ಸದಾವ ಇವನ್ನ ಡಬ್ಬಿಗೆ ತಕ್ಕೊಂಡೆ ಅದ್ರೊಳಗೆ ಹಾಕಿಡ್ತಾನೆ, ಯಾಕಂದ್ರೆ ಭಾಳ ಅದಾವಲ್ಲ ಹಿಡಿಸ್ತೈತಿ ಅಂತ. ಸ್ವಲ್ಪ ಪುಡಿ ಆಗ್ಯಾವ ಅಂದ್ರೆ ಭಾಳ ವರ್ಷ ಆದ ಹಿಂಗೆ ತಕ್ಕೋತಿರ್ತೇವಲ್ಲ, ಒಂದ್ಸಲ ಇಡು ಮುಂದೆ ಮಾಡು ಮುಂದೆ ಅತಿ ಅಂದ್ರೆ ಒಂದಿಟ್ಟು ಮುರಿದಿರ್ತಾವ. ಯಾರ್ಯಾರು ಯಾವ್ಯಾವ ಸಂಡಿಗೆ ಮಾಡಿರಂತ ಹೇಳ್ರಿ. ಆಲೂಗಡ್ಡೆ, ಸಬ್ಬಕ್ಕಿ ಮತ್ತು ಅವಲಕ್ಕಿ ಏನು ಹಾಕಿ ಮಾಡ್ರಿ ಮಸ್ತ್ ಅಕ್ಕ ಅಂತಂದ್ರೆ ಸಾಕು ಒಂದಿಷ್ಟ. ಮನ್ಯಾಗಿದ್ದ ಖುಷಿ ಮತ್ತು ಜಾಸ್ತಿ ಮಳೆಗಾಲ ಟೈಮಲ್ಲಿ ಕರ್ಕೊಂಡು ಕರ್ಕೊಂಡು ತಿನ್ಬೇಕಂತ ಅನಿಸ್ತೈತಿ. ತಿಂದ್ರೆ ಗೊತ್ತಲ್ರಿ ಮತ್ತು ದಪ್ಪ ಆಗೋದು, ಅದೇ ಸರ್ಕಸ್ ಮಾಡೋದು, ಯಾರಿಗೆ ಬೇಕದು.
ಈಗ ಇವನ್ನ ಸಂಡಿಗೆ ಹಾಕಿಟ್ಕೋತೇನೆ ರೀ ಸಣ್ಣದಾಗಿ. ಇವು ಅಕ್ಕಿವ ದೊಡ್ಡ ದೊಡ್ಡ ಮಾಡಿ ನಾವು ಅಕ್ಕಿ ಸಣ್ಣದಾಗಿ ಮಸ್ತ್ ಆಗ್ಯಾವ. ಎಷ್ಟು ಬೆಳ್ಳಗಾಗ್ಯಾವ ನೋಡ್ರಿ, ಕಾಣಿಸ್ತಾ ನಿಮ್ಗೆ? ಓಹೋ, ಹಿಂಗೆ ಅಕ್ಕ ನೋಡ್ರಿ. ಇಡೋ ಮುಂದೆ ಮಾಡೋ ಮುಂದೆ ಮುರಿದು ಹರಿದು ಅಂತೇಳಿ ಹಿಡಿಸ್ಬೋದೇನದ. ಒಂದು ವರ್ಷದವರೆಗೂ ಬೇಕಲ್ಲ ನಮ್ಗೆ ಇವ, ಹಾಗಾಗಿ ಎರಡು ದಿನನೂ ಒಣಗಿಸ್ಕೊಂಡಿರ್ತೇನೆ ನಾನು. ಎರಡು ದಿನ ಅಂದ್ರೆ ಬರೋಬ್ಬರಿ ಒಣಗಿರ್ತಾವ. ಒಂದು ಬಕೆಟ್ ತುಂಬ ನೋಡ್ರಿ. ಒಂದು ವರ್ಷ ಯಾಕೆ ಎರಡು ವರ್ಷ ಬರ್ತಾವೆ. ನಾನು ಜಾಸ್ತಿ ತಿನ್ನಂಗಿಲ್ಲ. ಅಮಾವಾಸ್ಯೆಗೆ ಕರೆದಿರ್ತೇನೆ, ಇಲ್ಲ ಅಂತಲ್ಲ, ಬಟ್ ಕಡಿಮೆ ಕರೆದಿರ್ತೇನೆ. ಬಾಳೆಹಣ್ಣಿಂದ ಏನು ಮಾಡಿದ್ನಲ್ಲ, ಬಾಳೆಹಣ್ಣಿಂದು ಮತ್ತು ಬಳೆ ಪಲ್ಯ ಬಡ್ದಿದ್ದು. ಸಂಜೆ ಮುಂದೆ ಸಂಜೆವರೆಗೂ ಗಾಳಿನೇ ಬಿಟ್ಟಿರಕ್ಕಿಲ್ಲ. ಆಮೇಲೆ ಈ ಕಡೆ ಮಳೆ ಗಾಳಿ ಜೋರಾಗಿ ಬೀಸಾಕತ್ತೆ. ಸಿಕ್ಕಿದ್ದ ಚಾನ್ಸ್ ಅಂತೇಳಿ ಗಾಳಿ ಬಿಟ್ಟಾಗ ತೂರ್ಬೇಕಲ್ಲ, ತೂರಿ ನೀನು ಪೂರಿ ಸ್ವಚ್ಛಾಗಿಲ್ಲ, ಒಳಗಿಟ್ಟೇನಿ. ಮಳೆ ಮಳೆ ಬರೋಂಗಾಗಿತ್ತು, ಮಳೆ ಬರ್ತೈತೆ ಅಂತ ಅಂದ್ಕೊಂಡಿದ್ನಿ, ಮಳೆ ಏನು ಬರಲಿಲ್ಲ. ಒಟ್ನಾಗ ಕಡ್ಲೆ ರಾಶಿ ಮುಗೀತು. ಮೊನ್ನೆಕ್ಕಿಂತ ಜಾಸ್ತಿ ಆಗ್ಯಾವ, ಎಷ್ಟು ಸೇರಾಗ್ಯಾವ ಅಂತ ಇಷ್ಟು ಹಸನ್ ಮಾಡ್ದಿಂದ ನೀರಾಗ ಹಾಕಿ ಬ್ಯಾಳೆ ಒಡೆದು ಇಡಬೇಕು. ಒಂದು ವರ್ಷದವರೆಗೂ ಚಿಂತೆ ಇಲ್ಲ ಅಂತ ಅನ್ಕೋತೇನೆ ನಾನು ಕಡ್ಲೆ ಬ್ಯಾಳೆ ಕೊಳ್ಳೋದು. ಅಷ್ಟು ಹಾಕಿ ಕಡ್ ಅಷ್ಟು ಹಾಕಿದ್ರೂ ಕಡಲೆ ಎಷ್ಟಕ್ಕೊಂದು ಅದು. ನಮ್ಮ ಮನೆಯವ್ರು ಹೋದ್ರು, ನಮ್ಮ ಮನೆಯವ್ರು ಅಲ್ಲಿ ಹಾಡು ಹಾಡ್ತಿರ್ತಾರೆ, ಅಲ್ಲಿ ಹಾಡು ಹಾಡೋದು ಇಲ್ಲಿ ಕೇಳಿಸ್ತಿರ್ತೈತೆ. ಆ ನಮೂನಿ ಚೀರಿ ಹಾಡು ಹಾಡ್ತಿರ್ತಾರೆ ಅವ್ರು. ಈಗ ಬಾಯ್ ಮಾಡಕತ್ತಾರೆ ನೋಡ್ರಿ. ಅಂದ್ರೆ ಭೂಮಿಯೊಳಗೆ ಸೂಜಿ ಬಿದ್ರೂ ಸಪ್ಳ ಕೇಳಿಸ್ತೈತೆ ಅಂತ ಹೇಳ್ತಾರೆ. ಫುಲ್ ಸೈಲೆಂಟಾಗಿರ್ತೈತಲ್ಲ, ಹಾಗಾಗಿ. ಹಾಯ್ ಸೂರ್ಯದೇವ, ಸೂರ್ಯದೇವ ಎಷ್ಟು ಚಂದ ಕಾಣಿಸಾಕತ್ತಾನ.
ಟೈಮ್ ಈಗ ಏಳು ಗಂಟೆನೂ ಹತ್ತು ನಿಮಿಷ ಆತ. ಇದು ಹೊಟ್ಟು ಭಾಳ ಇಷ್ಟಪಟ್ಟು ತಿಂತಾವು ದನಗಳು, ಕಡ್ಲಿ ಹೊಟ್ಟು. ಅದನ್ನು ಅರ್ಬಿ ಒಳಗೆ ಹಾಕಿಟ್ಟಿದ್ದೆ, ಅದನ್ನ ತೊಗೊಂಬಂದೆ. ಓಯ್ ಲಕ್ಷ್ಮಿ, ಸಂಚನ ಹಾಲು ಕುಡಿತೀನಾ? ಹ್ಞೂ, ಸಂಚನ ಹಾಲು ಕುಡಿತೀನಿ ನೀನು? ಹ್ಞೂ, ಇದು ಇದು ಇಲ್ಲಿರ್ಬೇಕಿತ್ತು, ಎಷ್ಟು ಚೆಂದ ಕಾಣಿಸ್ತಿತ್ತು. ಬಾ, ಮುಂದೆ ಮುಂದೆ ಹೋಗ್ಬೇಕು, ನಾ ಜಗ್ಗೋದಲ್ಲ. ಇದ್ರ ಹಿಂದಕ್ಕೆ ಹೊಕ್ಕೈತಿ, ಇದ ಚಟ ಭಾಳ ಸುಮಾರು ಐತಿ ತರದು. ನಡಿ, ಐ ಬಡಿಸ್ಕೋತೀನಿ ನೀನು, ನನಗೇನು ಜಕ್ಕೊಂಡು ಹೊಕ್ಕೆ ನೋಡು. ಬಾ, ಸುಮ್ಮನೆ ಬರ್ಬೇಕು, ಹಠ ಮಾಡಬಾರ್ದು. ಹಠ ಮಾಡೋದ್ರೊಳಗೆ ಏನೈತೆ ಅರ್ಥ ನೋಡಿದ್ರೆ. ನಡಿ ನಡಿ ನಿನ್ನ ಜಾಗಕ್ಕೆ ಬಾ. ಅವು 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 ಬರ್ತಾಳೆ. ಒಲಿ ಸಾರಿಸ್ಕೊಂಡೇನಿ, ಮನೆ ಹಚ್ಚಿನ ಸಾರಿಸ್ತೇನೆ ನಾನು. ರೊಟ್ಟಿ ಮಾಡ್ಬೇಕ್ರಿ ಇಲ್ಲೇ ರೊಟ್ಟಿ. ನಾವು ವಿಭೂತಿನ ಹಚ್ತೇವೆ, ರಂಗೋಲಿ ಪುಡಿ, ರಂಗೋಲಿ ತಿ. ಅಲ್ಲಿ ಹುಳ್ಳಿಕಾಳು ಕುದಿಸಿ ಇಟ್ಕೊಂಡೇನಿ. ಹುಳ್ಳಿಕಾಳಿನ ಸಾರು, ಹುಳ್ಳಿಕಾಳಿನ ಪಲ್ಯ ಮಾಡ್ಬೇಕು. ಹೋಗಿ ಗೊಂಜಾಳ ದಿಂಡಟ್ ತುಂಬ್ಕೊಂಬರ್ತೇನೆ. ಹುಳ ನೋಡಿದ್ರೊಳಗಿನ ಗಿಡದಾಗಿನ ಹುಳ ಹೆಂಗೆ ಬಿದ್ದಿರ್ತಾವ. ತಲೆ ಸ್ನಾನ ಮಾಡ್ಬೇಕಾ, ಹಾಗಾಗಿ ಜಳಕ ಮಾಡಲಿಲ್ಲ. ಅಡುಗೆ ಎಲ್ಲ ಮಾಡಿ ಎಣ್ಣೆ ಹಚ್ಕೊಂಡೇನಿ. ನಾನು ಮೊನ್ನೆ ಹೇರ್ ಆಯಿಲ್ ಮಾಡೋದೇನು ತೋರಿಸಿಲ್ಲ. ನಾನು ಕೂದಲು ಉದ್ರದ ಈಗ ಮೂರನೇ ಸಲ ನಾನು ಹಚ್ಕೊಳ್ಳೋದು. ಕೂದಲು ಉದ್ರದು ಕಡಿಮೆ ಆಗ್ಯಾವ ನೋಡ್ರಿ. ವಾರದಾಗ ಎರಡು ಸಲ ಹಚ್ಕೋಬೇಕಾ, ಇಲ್ಲಾಂದ್ರೆ ವಾರದಾಗ ಒಂದು ಸಲ ಹಚ್ಕೊಂಡ್ರು ನಡೀತೈತಿ. ಇಲ್ಲ ನಮ್ಗೆ ವಾರದಾಗ ಎರಡು ಸಲ ಆಗಂಗಿಲ್ಲ ಅಂತಂದ್ರೆ ರಾತ್ರಿ ಹಚ್ಕೊಂಡು ಮುಂಜಾನೆ ತಲೆ ತೊಳ್ಕೊಳ್ಳೋದು ಚಲೋ. ನಾನು ರಾತ್ರಿ ಹಚ್ಕೊಲಿಲ್ಲ ನೋಡ್ರಿ, ಲೇಜಿತನ ಮಾಡಿದೆ. ಈಗ ಹಚ್ಕೊಂಡೇನಿ. ಒಂದು ತಾಸು ಎರಡು ತಾಸು ಬಿಟ್ರೆ ಸಾಕಾಗ್ತೈತಿ. ಹಚ್ಕೊಂಡು ನೈಸಾಗಿ ಮಸಾಜ್ ಮಾಡ್ಕೋಬೇಕು. ಮತ್ತು ಕೂದ್ಲಾನು ಕಟ್ ಮಾಡ್ಕೊಂಡೇವಿ ನಾವು. ಆ ಹಿಂದೆ ಏನು ಕೂದ್ಲ ಕಟ್ ಮಾಡಿರ್ತೀವಲ್ಲ ಅವಕ್ಕೂ ಸಹಿತ ಹಚ್ಬೇಕು, ಯಾಕಂದ್ರೆ ಬೆಳೆದು ಅಲ್ಲಿಂದಲ್ಲ, ಮುಂದೆ ಉದ್ದ ಬೆಳೆದು ಅಲ್ಲಿಂದನ. ಹಚ್ಕೊಂಡ ಕ್ಲಿಪ್ ಹಾಕ್ಕೊಂಡೇನಿ. ಇನ್ನು ಬಾಂಡೆ ತಿಕ್ಕಿ ಆಮ್ಯಾಗ ಪಲ್ಯ ರೊಟ್ಟಿ ಮಾಡ್ಬೇಕು. ಟೈಮ್ ಒಂದು ಭಾಳ ಆತು.
ಕೆಲಸ ಭಾಳ ಅದಾವ ಇವತ್ತು. ಯಾವ್ಯಾವ ಕೆಲಸ ಆಕ್ಕವು, ಯಾವ್ಯಾವ ಕೆಲಸ ಇಲ್ಲ ಅಂತ ಗೊತ್ತಿಲ್ಲ. ಬಾಂಡೆ ಈ ಕಡೆ ತಿಕ್ಬೇಕಂತಂದೆ, ಹಾಲು ಕಾಸಕ್ಕೆ ಬೋಗಾಣತಿ ಇಲ್ಲ. ಹಾಲು ಕಾಸಿ ಅದ್ರೊಳಗೆ ಹೆಪ್ಪಕೈತಂದ್ರೆ ಹಂಗೆ ಹಂಗೆ ಉಳ್ದು ಬಿಡ್ತಾವೆ. ಮತ್ತು ಚಾತಿ ಕಾಸಿರ್ತೇವಲ್ಲ ಸಂಜೆ ಮುಂದೆ, ಮುಂಜಾನೆಗನ ಬಾಂಡೆ ತಿಕ್ತೇವೆ. ಅದೆಲ್ಲ ರಾತ್ರಿ ಬಾಂಡೆ ತಿಕ್ಕಿದ್ರೆ ಮುಂಜಾನೆಗ ಜಲ್ದಿ ಲ ಕೆಲ್ಸ ಆಕ್ಕಾವು. ಬಾಂಡೆ ಒಂದು ಇದ್ರೂ ದೊಡ್ಡ ಚಿಂತೆ, ಒಗ್ಯಾನ ಬಾಂಡೆ ಇದ್ದು ಅಂದ್ರೆ ಹೆಣ್ಮಕ್ಳಿಗೆ. ರಾತ್ರಿ ತಿಕ್ಕಿ ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ನಾನು ಮುಂಜಾನೆಗನ ತಿಕ್ಕೊಂಡೆ. ಈಗೆಲ್ಲ ಎಕ್ಸೋ ಅದನ್ನ ಇದನ್ನು ಸ್ಕ್ರಬ್ಬರ್ ಅಂತ ನಾವು ಮದುವೆಗಿಂತ ಮುಂಚೆ ಈಗ ಅವಾಗಲೇ ಬೂದಿ ಹಚ್ಚಿನ ತಿಕ್ತಾರ. ಆವಾಗ ಒಲಿ ಮ್ಯಾಗನ ಅಡುಗೆ ಮಾಡೋದಲ್ಲ, ಬೂದಿ ಅದ್ರೊಳಗೆ ಒಂದಿಟ್ಟು ಸಾಬೂನು ಪುಡಿ ಹಾಕೊಂಡು ತೆಂಗಿನ ಉವಿ ಬರ್ತೈತಲ್ಲ, ತೆಂಗಿನ ಪುಚ್ಚ ಬರ್ತೈತಲ್ಲ, ಅದನ್ನು ಒಂದು ಡಬ್ಬಿ ಮಾಡಿ ಇಟ್ಬಿಡ್ತಿದ್ವಿ ನಾವು. ಹಿಂಗೆ ಅರ್ಬಿಗೆ ಚೂರು ದಿವಸ ಸಾಬೂನು ಚೂರು ಅವನ್ನೆಲ್ಲ ಹಾಕ್ತಿರ್ತಿದ್ವಿ. ಈಗ ಈಗ ಸಪ್ರೇಟ್ ಎಕ್ಸೋ ಸ್ಕ್ರಬ್ಬರ್ ಬೇಕು, ಮತ್ತು ರೊಕ್ಕ ಕೊಟ್ಟು ಸ್ಕ್ರಬ್ಬರ್ ತರ್ತೇವೆ. ತೆಂಗಿನ ನಾರು ರಗಡ್ ಇದ್ರೂ ಮತ್ತು ರೊಕ್ಕ ಕೊಟ್ಟ ತರೋದು. ಹಂಗೆಲ್ಲ ಬದಲಾಗೈತೆ ನೋಡ್ರಿ ಕಾಲ. ಅವಾಗಿಂದಕ್ಕೆ ಇವಾಗಿಂದಕ್ಕೆ ಭಾಳ ಅಂದ್ರೆ ಕಾಲ ಬದಲಾಗಿಲ್ಲ, ಏನಂತಾರ, ಕಾಲ ಅಂದ್ರೆ ಬದಲಾಗಿಲ್ಲ, ಅದ ಅದ ಕಾಲ ಐತೆ ಅಂತ ಅನಿಸ್ತೈತಿ. ಮನುಷ್ಯನ ಮನಸ್ಸುಗಳು ಚೇಂಜ್ ಆಗ್ಯಾವ, ಯೋಚನೆ ಮಾಡೋದು ಯೋಚನೆಗಳು ಚೇಂಜ್ ಆಗ್ಯಾವ ನೋಡ್ರಿ, ಬಳಸುವ ವಸ್ತುಗಳು ಚೇಂಜ್ ಆಗ್ಯಾವ. ಅವಾಗ ಎಷ್ಟೊತ್ತಿದ್ರು ಕಂಪಲ್ಸರಿ ಒಲಿ ಮ್ಯಾಗನ ಅಡಿಗೆ, ಈಗ ಗ್ಯಾಸ್ ಗ್ಯಾಸ್ ಅದೆಲ್ಲ ವಯಸ್ಸಾದ್ರ ಗ್ಯಾಸ್ ಭಾಳ ಹೆಲ್ಪ್ ಆಗ್ಯಾವ. ಎಲ್ಲರಿಗೂ ಗ್ಯಾಸ್ ಅದಾವಲ್ಲ ಈ ಹಳ್ಳಿ ಒಳಗೆ. ಮೊದಲು ಬೆಳಗ್ಗೆ ಐದು ಗಂಟೆಗೆ ಅಂತಂದ್ರೆ ಇಲ್ಲಿ ತಾಂಡೆಗಳು ಅದಾವ, ತಾಂಡೆದವ್ರು ಕಟ್ಟಿಗೆ ಬರ್ತಿದ್ರು. ಈಗ ಯಾರು ಕಟ್ಟಿಗೆ ಕಡಿಯಂಗಿಲ್ಲ. ಮುಳ್ಳು ಮುಳ್ಳು ಮುಳ್ಳ ಮತ್ತು ಕಟ್ಟಿಗೆ ಅಂದ್ರೆ ಏನು ಗುಡ್ಡಿಲ್ಲ ಏನಿಲ್ಲ. ಇಲ್ಲೊಂದು ಇದೈತಿ, ಹಾಳು ಊರೈತಿ ಗೊಡಬಿ, ಅಲ್ಲಿ ಬಂದು ಕಟ್ಟಿಗೆ ಕಡ್ಕೊಂಡು ಹೋಗ್ತಿದ್ರು. ನಾವು ದನ ಮೇಯ್ಸಾಕ ಅಲ್ಲೇ ಇಲ್ಲೇ ಮುಳ್ಳಿನ ಕಂಟಿರ್ತಾರ, ಅವ್ನು ಕಡ್ಕೊಂಡು ಮುರ್ಕೊಂಡು ಬರ್ತಿದ್ವಿ. ಈಗ ಮುಂದೆ ಇದ್ರ ದನ ಮಾಡೋದಲ್ಲ. ಒಂದು ಐದಾರು ವರ್ಷದೊಳಗೆ ಕಂಪ್ಲೀಟ್ ಎಲ್ಲ ಬದಲಾಗ್ಬಿಟ್ಟೈತಿ. ಐದಾರು ವರ್ಷ ವರ್ಷ ಅಷ್ಟ, ಅದಕ್ಕಿಂತ ಮೊದಲು ರುಟೀನ್ ಹಂಗೆ ಇತ್ತು.
ಕಾಲಕ್ಕೆ ತಕ್ಕಂಥ ಅಪ್ಡೇಟ್ ಆಗ್ಬೇಕಂತಾರಲ್ಲ ಹಂಗೆ ಅಪ್ಡೇಟ್ ಆಗಲಿಲ್ಲ ಅಂದ್ರೆ ನಡೆಯಂಗಿಲ್ಲ ರೀ ಜೀವನ. ಅದು ಇವು ಮೊದಲು ಇವು ಬಾಂಡೆ ತಿಕ್ಕೋ ಸಾಬೂನಾಗ್ಲಿ ಎಕ್ಸೋಗ್ಲಿ ಎಷ್ಟು ಬರ್ತಿದ್ವು, ಈಗ ಇಷ್ಟೇ ಇರ್ತಾವ, ಅರ್ಧನೇ ಇರ್ತಾವ. ಬೋಗಾಣಿಗಳು ಬೇಕಾದಷ್ಟು ಕರ್ಗಾಗ್ಲಿ ಮಣ್ಣು ಹಾಕಿ ತಿಕ್ಕೋದ ತಿಕ್ಕೋದ, ಇಲ್ಲ ಚಮಚಲೆ ಕೆರಿತಿದ್ವಿ, ಈಗ ಮತ್ತೆ ತಂತಿ ಅವಕ್ಕೆ. ಹೆಂಗಿದ್ದು ಜೀವನ ಹೆಂಗೆಂಗೋ ಹೊಂಟ್ಬಿಟ್ಟೈತಿ. ಮುಂದೆ ಏನೇನು ನೋಡ್ತೇವೇನೋ. ಆ ತಿಕ್ಕಿ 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 ಕೈ ನೋವು ಬರ್ತಿದ್ವು, ಯಾಕಂದ್ರೆ ಎಲ್ಲ ಕರ್ರಗಾಗ್ಬಿಡ್ತಿದ್ವು ಬೋಗಾಣಿಗಳತ್ತಿ. ಹಿಂಗೆ ತಿಕ್ಕೋದ ತಿಕ್ಕೋದು. ಈಗೇನಿಲ್ಲ, ಒಂದಿಟ್ಟು ಹಚ್ಚಿ ಮಾಡಿ ಹಿಂಗೆ ಎಳೆದ್ವಿ ಅಂದ್ರೆ ನಡಿ ಹಸನದು ಬಾಂಡೆ ಬಾಂಡೆ ಅದು ಅದು ಅವಾಗ ಒಂದು ತಾಸು ಅರ್ಧ ತಾಸು ಟೈಮ್ ಹಾಕೋದು ಅವಕ್ಕೆ ಬೇಕಾಗ್ತಿತ್ತು. ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ ರೀ ಬಾಂಡೆ ಎಲ್ಲ ತೊಳ್ಕೊಂಡು. ಇಲ್ಲಿ ಹುಳಿಕಾಳ ಕುದಿಸ್ಕೊಂಡೇನಿ, ಕಟ್ನು ಐತಿ. ಹುಳಿಕಾಳಿನ ಸಾರನ್ನು ಮಾಡ್ತೇನೆ ಮತ್ತು ಪಲ್ಯನೂ ಮಾಡ್ತೇನೆ. ನಂಗೆ ಹುಳಿಕಾಳಿನ ಸಾರು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಅದ್ರೊಳಗೆ ಬೇಬಿ ಟೊಮೆಟೊ ಅದಾವಲ್ಲ, ಬೇಬಿ ಟೊಮೆಟೊ ಹಾಕಿ ಮಾಡಿದರೆ ಇನ್ನೂ ಮಸ್ತ್ ರುಚಿ ಆಕ್ಕವು. ನಿನ್ನೆ ಕಡ್ಲೆ ಎಲ್ಲ ಬಡ್ದೇನಿಲ್ಲ, ನೈಟಿ ಯಾಕೆ ಕರಗೈತೆ ನೋಡಿ, ಕಾಣಿಸ್ತಿದ್ದಿಲ್ಲ ನಿಮ್ಗೆ ಗೊತ್ತಿಲ್ಲ. ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿ. ಕೇಳಿಸ್ತಿಲ್ಲ ನಿಮ್ಗೆ? ಕೇಳು ಮಾದೇವ ಮನ್ಸನ ಜೀವ ನೀನುಡಿಸಿ ಆಡ ಕಡಮರು ಆಗ್ಯಾವ.
ನಂಗೆ ಅದು ಹಾಡಂದ್ರೆ ಇಷ್ಟ, ಏನೋ ಒಂಥರ. ಯಾಕೋ ಶಿವಲಿಂಗ ನಡೆಸತೀನಿ ಏನೇನೋ ಇಲ್ಲಯ್ಯ ನಮ್ಮ ಕೈಯಾಗ. ಎಷ್ಟು ಚಂದ ಐತಲ್ಲ ಅದು. ಶಿವನ ಹಾಡನ್ನ ಚಂದ ನೋಡ್ರಿ, ಏನು ಎನರ್ಜಿ ಇರ್ತಾವ ಗೊತ್ತೇನ್ರಿ. ಮತ್ತು ಇನ್ನೊಂದು ಸೋಜುಗದ ಸೂಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ನನಗೆ ನನ್ನ ಧ್ವನಿ ಚಂದ ಇಲ್ರಿ, ಹಾಡು ಹಾಡಕ್ಕೆ ಬರಂಗಿಲ್ಲ, ಸುಮ್ ಗುನುಗೋದಂಗ. ಸೋಜುಗದ ಸೂಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಒಂದು ಇಟೀಟ ಬರ್ತಾವ್ರಿ, ಭಾಳ ಏನು ಬರಂಗಿಲ್ಲ. ಬಂಗಾರ ರೇಟ್ ದಿನಕ್ಕೆ ದಿನ ಜಾಸ್ತಿ ಆಕತ್ಬಿಟ್ಟೈತಿ ನೋಡ್ರಿ. ನಮ್ಮ ಮನೆಯವ್ರು ಬಂದಿಂದ ನಮ್ಮವ್ವ ರಾಮದುರ್ಗ ಬರ್ತೀನಿ ಅಂತ ಹೇಳಿ ಅನ್ನಕತ್ತಾರ. ಅವ್ರು ಬರಾಕತ್ತಾರಂತ, ನಮ್ಮದು ಹೋಗೋದೈತಿ. ನಮ್ಮ ಯಜಮಾನ್ರು ಕೇಳ್ಬೇಕು, ಅವ್ರ ಕೆಲಸ ಎಷ್ಟೊತ್ತನ ಆಕೈತೆ ಗೊತ್ತಿಲ್ಲ. ಮಧ್ಯಾಹ್ನ ಮಟ್ಟ ಆದ್ರೆ ಇಲ್ಲಿ ರಾಮದುರ್ಗಕ್ಕೆಲ್ಲ ಜಲ್ದಿನ ಹೋಗಿ ಬಂದುಬಿಡ್ತೇವೆ. ನೋಡೋಣಂತ. ಎಲ್ಲ ಅಡುಗೆ ಮಾಡ್ಕೊಂಡು ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಅದ ರೊಟ್ಟಿ ಅದ ಪಲ್ಯ. ರೊಟ್ಟಿ ಆತು ನೋಡ್ರಿ. ರೊಟ್ಟಿ ಮಾಡೋ ಹಿಟ್ಟೆಲ್ಲ ಹಚ್ಕೊಂಡಿರ್ತೀನಿ. ಇನ್ನು ಒಂದೊಂದು ಎರಡು ನಮ್ಮ ಪಪ್ಪಿಗೆ ಮಾಡ್ಬೇಕದಪ್ಪನು. ನಮ್ಮ ಯಜಮಾನ್ರಿಗೆ ಇವತ್ತು ಬುತ್ತಿ ಒಯ್ದಿತ್ತಲ್ಲ, ಹಾಗಾಗಿ ಬುತ್ತಿ ಒಯ್ದಿಲ್ಲ, ಹಾಗಾಗಿ ರೊಟ್ಟಿ ಮಾಡೀನಿ. ಅವರ ಬರ್ತಾರಂತ, ಇಲ್ಲೇ ಹಸಾಕತ್ತಾರಂತ ಕೆಳಗಿನ ಕಟ್ಟಾಗ. ನಾನು ಇದನ್ನ ರೊಟ್ಟಿ ಮಾಡಿ ಅನ್ನಕ್ಕಿಟ್ಟ ಕಬ್ನ್ಯಾಗ ಗೊಂಜಾಳ ಹಾಕಿದ್ದೆಲ್ಲ, ಅದು ಗೊಂಜಾಳ ಕಡ್ಕೊಂಬರ್ಬೇಕು. ನಮ್ಮ ಗೌರಿಗೆ ಕಡ್ಲಿ ಹೊಟ್ಟು ಹಾಕೇನಿಲ್ಲ, ಅದು ಹೊಟ್ಟೆ ತುಂಬ ತಿಂತು, ಹೊಟ್ಟೆ ಭಾಳ ಇತ್ತು. ಇಷ್ಟು ಒಮ್ಮೆ ಹಾಕ್ಬಿಟ್ಟು ನಾನು ತಿಂದು ಮತ್ತೆ ತುಳ್ದಾಡಿ ಕೆಡ್ಸ್ಯಾಡಿ ಮಕ್ಕೊಂಡೈತಿ. ಅದರ ಚಿಂತೆಲಿ ಇನ್ನು ಈ ಕಡೆ ಗೊಂಜಾಳ ಕಡ್ಕೊಂಬಂದು ಗೊಂಜಾಳ ತನಿ ಮುರಿದು ಅದಕ್ಕೆ ಹಾಕೋದು ನೋಡ್ರಿ. ನಾನು ಯೋಚನೆ ಮಾಡಾಕತ್ತೇನೆ ಊರಿಗೆ ಹೋಗ್ಲಾ ಏನು ಮಾಡಲಿ ಅಂತೇಳಿ. ನಮ್ಮ ಮನೆಯವ್ರದ್ದು ಒಂದು ನೀರು ಹಸೋದೈತಿ, ನಾನು ಅವ್ರು ಖಾಲಿ ಇರ್ತಾರಂತ ಅಂದ್ಕೊಂಡಿದ್ನಿ, ಖಾಲಿ ಇದ್ರೆ ಇಬ್ಬರು ಹೋಗಿ ಬಂದ್ರೆ ಆತಂತ ಹೇಳಿ. ಬಟ್ ಅವ್ರದ್ದು ನೀರು ಹಸೋದೈತಿ, ಈ ಕಡೆ ನೆನಪಾತು ನನಗೆ, ಹ್ಞೂ ನೀರು ಹಸೋದೈತಲ್ಲ ನಮ್ಮ ಯಜಮಾನ್ರದ್ದು ಅಂಥೇಳಿ. ಹನ್ನೊಂದು ಗಂಟೆಗೆ ಅಂದ್ರೆ ಕರೆಂಟ್ ಹೊಕ್ಕಾವು. ನಾಲ್ಕು ರೊಟ್ಟಿ ಆಗೋದು ಒಂದೇ ರೊಟ್ಟಿ ಮಾಡ್ತೀನಿ. ಮುಟ್ಗಿ ಮಾಡ್ಬೇಕಾದ್ರೆ ನಾವು ಹಿಂಗೆ ಮಾಡ್ಕೋಬೇಕು. ಮುಟ್ಗೆ ನಾತ್ಲೆ ಬಾಯಾಗ ಜೋಳ ಜೋಳ ನೀರ ಬರ್ತಾವೆ, ಮಾಡ್ಕೊಂಡು ತಿನ್ಬೇಕು ಅನಿಸ್ತೈತಿ. ಈಗ ಏನಾರು ತಿನ್ನಿ ಅಂದ್ರೆ ಕೆಲಸ ಕೆಡ್ತೈತಿ, ಕೆಲಸ ಮಾಡೋಕ್ಕಾಗಿಲ್ಲ. ಜಳಕಕ್ಕೆ ಕಾಸಕ್ಕೆ ನೀರಿಟ್ಟ ಬಿಸಿಲು ಒಂದು ಭಾಳ ಆಗೈತಿ. ಇಲ್ಲೊಂದು ಇಲಾಚಿ ಕಾಯಿ ಬಿತ್ತು ನೋಡ್ರಿ. ನಾವು ಇದಕ್ಕೆ ಇಲಾಚಿ ಕಾಯಿ ಅಂತೇವೆ, ನೀವೇನಂತೀರಿ ಹೇಳ್ರಿ? ಅಲ್ಲಿ ಮ್ಯಾಗ ಗುಬ್ಬಿಗಳು ತಿಂದು ತಿಂದ ಅವು ಒಯ್ತಿರ್ತಾವಲ್ಲ, ಅವಾಗ ಬಿದ್ದಿರ್ತಾವೆ ಅಲ್ಲಾಗ ನೋಡ್ರಿ. ನಿಮ್ಗೆ ಕಾಣಿಸ್ತಾವಿಲ್ಲ ಗೊತ್ತಿಲ್ಲ, ಇದ್ರೊಳಗೆ ನಂದು ಫೋನಿನ ಕ್ಯಾಮ್ರಾ ಕ್ಲಾರಿಟಿ ಸರಿ ಇಲ್ಲ. ಇಲ್ಲಿ ನೀರು ತುಂಬಾಕತೈತಿ, ತುಂಬ ಹರಿಯಾಕತೈತಿ. ಮೊದ್ಲು ಬ್ಯಾಸ್ಗಿ ಹನಿ ಹನಿ ನೀರು ಇಂಪಾರ್ಟೆಂಟ. ಶಂಖಪುಷ್ಪ ಆಗ್ಯಾವ ನೋಡ್ರಿ. ಶಂಖಪುಷ್ಪ ನಮ್ಮ ಮಾವಿನಕಾಯಿ ಎಷ್ಟು ಚಂದ ಕಾಣಿಸಾಕತ್ತಾವ ನೋಡ್ರಿ. ಇದರ ರುಚಿ ನೋಡ್ಬೇಕು ನಾ ಮೊದಲು ಹಣ್ಣಿಂದ ಹೆಂಗೆ ಅಕ್ಕಾವಂತ.
ಇಲ್ಲಿ ಕಾಣ್ ಹ್ಞೂ ಕಾಣಿಸ್ತಾವೆ ಕ್ಯಾಮ್ರಾದೊಳಗೆ. ಉಪ್ಪಿನಕಾಯಿ ಹಾಕ್ಬೇಕಿವ, ಹುಳಿ ಅಂತ ಅನಿಸ್ತೈತಿ ಬಹುಶಃ. ಇದು ಗೊಯ್ಯ ಮಾವಿನಕಾಯಿ ಗತೆನೇ ಐತಿ. ಗೊಯ್ಯ ಅಂತ ನಾವು ಉದ್ದ ಕಾಯಿ ಇರ್ತಲ್ಲ ಅವಕ್ಕೆ. ಅಯ್ಯಯ್ಯೋ, ಇವೆಲ್ಲ ಉದ್ರ ನೋಡ್ರಿ ಮಿಡಿ ಜೀವ ಮರಗಾಕತ್ತೆ. ಆದ್ರೆ ಅಲ್ಲಿವ ಅಷ್ಟು ಉದ್ದ ಅಕ್ಕವ, ಅಷ್ಟು ಲಾಸ್ಟ್ ಉದ್ದ, ಮತ್ತು ಜಾಸ್ತಿ ಉದ್ದಾಗಂಗಿಲ್ಲ. ಬರೀ ಫುಲ್ ನಾರ ಅದು. ಇವು ಕರಿಕಾಯಿ ಹಿಂಗೆ ಇರ್ತಾವಲ್ಲ, ಇವು ಹಣ್ಣು ತಿನ್ನಾಕ ಹುಳಿ ಆಗಂಗಿಲ್ಲ, ರುಚಿ ಆಕ್ಕವ. ಬಟ್ ಅವು ಎಲ್ಲ ರೋಗ ಬಿದ್ದು ಉದುರು ಹೊಂಟಾವ. ಬರ್ರಿ ಸದ್ಯಕ್ಕೀಗ. ಅಯ್ಯಯ್ಯೋ, ನಾ ಅದಕ್ಕೆ ಇನ್ನೂ ಸ್ಮೆಲ್ ಬಂತಲ್ಲ ಅಂತ ನಾ ಅಂತೀನಿ. ಈ ನಮ್ಮನೆ ಕಳ ಕಳ ಕೊಳ ಕಳ ಕುದಿಯಾಕತ್ತೈತಿ ಇದು ಹಾಲು. ಕೆಣಿ ಎಷ್ಟು ಮಸ್ತ್ ಕಮ್ಮಗ ಕೆಣಿ ಬಂದಿತ್ತು ಮೊನ್ನೆ ವಿಡಿಯೋದೊಳಗೆ. ನೀ ಎಡವಟ್ಟು ಯಾಕೆ ಮಾಡಂಗಿಲ್ಲ ರುಕ್ಮಿಣಿ, ಇಷ್ಟು ದಿನ ಹಾಲು ಉಕ್ಕಿಸ್ತಿದ್ದೆ, ಈಗ ಇದನ್ನು ಮಾಡಾಕತ್ತಿ ಅಂತೇಳಿ. ಹೌದ್ರಿ, ಎಡವಟ್ಟು, ಬರೀ ಎಡವಟ್ಟು ಎಡವಟ್ಟು ಮಾಡೋದನ್ನು ಬಿಟ್ರೆ ಮತ್ತೊಂದು ಏನೂ ಗೊತ್ತಿಲ್ಲ ರುಕ್ಮಿಣಿಗೆ. ಈಗ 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 ಸಾರಥಿ ಕಳ್ಸ್ಕೋತೀನಿ. ನಾನು ನಮ್ಮ ಮನೆಯವ್ರು ಫೋನ್ ಹಚ್ಚಿನಂದ್ರೆ ಬೈದ ಬಿಡ್ತಾರೆ ಅವ್ರು, ನಾ ಊರಿಗೆ ಹೋಗ್ತೀನಂದ್ರೆ. ತಾಯಿಗೆ ಮಗಳಿಗೆ ಮಾಡೋಕ್ಕೇನು ಕೆಲಸನೇ ಇಲ್ಲ ಹಂಗೆ ಅಂತ. ಅನ್ನಕ್ಕಿಟ್ಟೇನಿ ಅನ್ನಕ್ಕಿಟ್ಟೇನಿ ಅನ್ನ ಗುಡ್ದ ಬಂದ ಇಲಾಚ್ಕೈ ತಿನ್ನೋಣ ಬರ್ರಿ. ಇವು ಇನ್ನೂ ಕಲರ್ ಆಗ್ಬೇಕು, ಆದ್ರೆ ಈ ಗುಬ್ಬಿ ಬಿಡಂಗೇನೇ ಇಲ್ಲ ನೋಡ್ರಿ. ನಾವು ನೀರು ಹಾಕ್ಬೇಕು, ನಾವು ಹಚ್ಬೇಕು, ನಾವು ಬೆಳೆಸ್ಬೇಕು, ಗುಬ್ಬಿ ತಿಂತಾವೆ. ಪುಣ್ಯದ ಕೆಲ್ಸ ಬಿಡ್ರಿ ಇದು. ಮನುಷ್ಯನಿಗೆ ಮಾಡ್ಲಾರ್ದ ಪ್ರಾಣಿಗಳಿಗೆ ಮಾಡ್ಬೇಕು. ಒಂದು ಹೊತ್ತು ನಾಯಿ ನಮ್ಮ ಮನ್ಯಾಗ ಊಟ ಮಾಡ್ತಂದ್ರೆ ಅದಕ್ಕೆ ನಿಯತ್ತು ಇರ್ತೈತಿ. ಅದ ಮನುಷ್ಯರು ನಮ್ಮ ಮನ್ಯಾಗ ಊಟ ಅಂದ್ರೆ ಎಲ್ಲರೂ ಅಂತಲ್ಲ, ಒಬ್ಬರ ಮನ್ಯಾಗ ಒಂದು ತುತ್ತು ಅನ್ನ ಉಂಡೇವು ಅಂದ್ರೆ ಅದ್ರ ನಿಯತ್ತು ಇಟ್ಕೋಬೇಕು, ಮನುಷ್ಯ ಇಟ್ಕೊಳಂಗಿಲ್ಲ. ಮತ್ತು ಮುಂದೆ ಹೊಟ್ಟೆ ಕಾಣಿಸವಲ್ತು. ಚಹಾ ಕುಡ್ದೇನು ಇವತ್ತು ಮುಂಜಾನೆ, ಏನೂ ಕಾಣಿಸವಲ್ತು. ಇಲಾಚಿಕಾಯಿ ಯಾರಿಗೆಲ್ಲ ಇಷ್ಟ ಹೇಳ್ರಿ? ನಾನು ಹಚ್ಚಿದ್ದಲ್ಲ, ಗುಬ್ಬಿ ತಿಂದು ಬಂದು ಇಲ್ಲಿ ಹಾಕಿರ್ತದ, ಕಕ್ಕ ಮಾಡಿರ್ತದಲ್ಲ, ಅದ್ರಾಗಿಂದ ಹುಟ್ಟಿದ್ದದ. ಯಾವ ತಿಂದು ಬಿಟ್ಟಿದ್ದು ನಾವು ತಿನ್ಬೇಕು. ಹ್ಞೂ ಹ್ಞೂ ಇವತ್ತು ಒಂದು ಕೊಯ್ತಾರ ಅಂತ ನೀವು ಒಕ್ಕೆ ಯಾರಕ್ಕಾರ ಗೊತ್ತಿಲ್ಲ. ನಮ್ಮ ಮನೆಯವ್ರು ಯಾರೋ ಫ್ರೆಂಡ್ಸ್ ಮಾಡ್ಕೊಂಡು ತಿಂತಾನೆ. ಜವಾರಿ ಕೋಳಿ ಹೋಗಂಗಿಲ್ಲ, ಜವಾರಿ ತತ್ತಿ ಹೋಗಂಗಿಲ್ಲ, ಆರ್ಗಾನಿಕ್ ಬೆಳೆದಿರೋ ಬಾಳೆಹಣ್ಣು ಹೋಗಂಗಿಲ್ಲ ಹಳ್ಳಿಗಳ ಕಡೆ. ದೊಡ್ಡ ದೊಡ್ಡ ಸಿಟಿ ಇರ್ಬೇಕು. ನಮ್ಮ ಉತ್ತರ ಕರ್ನಾಟಕ ಕಡೆ ಹಿಂಗಾರಿ ರೇಟ್ ಇಲ್ಲ, ಯಾವುದಕ್ಕೂ ರೇಟ್ ಇಲ್ಲ.
ಮೊನ್ನೆ ಒಬ್ರು ಕೇಳಿದ್ರೆ ಬಾಳೆಹಣ್ಣು ಹೆಂಗೆ ಅಂತೇಳಿ. ಏಲಕ್ಕಿ ಬಾಳೆಹಣ್ಣು ಇಲ್ಲ ರಾಮದಾಗ ನೂರು ಕೆ ಜಿ ಗಂಟ್ಲೆ ಕೊಡ್ತಾರೆ, ನೂರು ರೂಪಾಯಿ ಕೆ ಜಿ ಐತಿ. ಇಲ್ಲಿ ಮೂವತ್ತು ರೂಪಾಯಿ ಮಾತಾಡ್ಸಂಗಿಲ್ಲ ಯಾರು. ಅಯ್ಯೋ ಅವೇನು ಇಟ್ಟಿಟ್ಟು ಅದಾವ ಅಂತ. ಹಣ್ಣು ರುಚಿ ಬೇಕಾಗಿಲ್ಲ, ಆರೋಗ್ಯಕ್ಕೆ ಒಳ್ಳೇದು ಬೇಕಾಗಿಲ್ಲ, ದೊಡ್ಡ ಇರ್ಬೇಕವ. ಆಮೇಲೆ ಸಿಗ್ತಾನೆ ರೀ ಹೊಲ್ದಾಗ ನೋಡ್ತಾನೆ. ಫೋನ್ ಹೋದ್ರೆ ಫೋನ್ ಹಿಡೋದಕ್ಕೈತಿ. ಯಾಕೆ ಗೌರಿ, ಯಾಕೆ ಗೌರಕ್ಕ ಎದ್ದಿಲ್ಲ? ಹ್ಞೂ ಹೊಟ್ಟೆ ತುಂಬಿಲ್ಲ ಕಮ್ಗ ಹೊಟ್ಟೆ ತಿಂದು ಕಡ್ಲಿದ. ಹಾಂ ಸುಮ್ಮಕ್ಕ ಹಂಗೆಲ್ಲ ಕಾಡಬಾರ್ದು ರುಕ್ಮಿಣಿನ. ಆಮ್ಯಾಗ ಸಿಗ್ತಾನೆ ನಾನು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಏನು ಇರ್ತೈತೆ ಹೇಳ್ರಿ ಡೈಲಿ ಲೈಫಲ್ಲಿ, ಹಳ್ಳಿ ಲಾಗಲ್ಲಿ, ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಇದರಲ್ಲಿ ನೀಡೋದನ್ನು ಶೇರ್ ಮಾಡ್ತೀನಿ. ಇಷ್ಟ ಆದವ್ರು ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ. ಏನು ಮಾಡೋಕ್ಕಾಗಂಗಿಲ್ಲ, ಟೈಮ್ ಯಾವಾಗಲೂ ಒಂದೇ ಥರ ಇರಂಗಿಲ್ಲ ಅಂತಾರಲ್ಲ ಹಂಗೆ. ಟೈಮ್ ಖರಾಬ್ ಇತ್ತಂದ್ರೆ ನಾವು ಏನು ಎಫರ್ಟ್ ಹಾಕಿದ್ರೂ ಸೋಷಿಯಲ್ ಮೀಡ್ಯಾದಲ್ಲಿ ಏನು ಯೂಸ್ ಇಲ್ಲ ಅಷ್ಟೇ ನೋಡಿರಿ. ಫೋನ್ ಹೋದ್ರೆ ಇದು ಒಂದು ವಜ್ಜೆ ಹೊಳೆ ಬರ್ಬೇಕಾದ್ರೆ ಅದು ತನಿ ದರ್ಸಿಲೆ ಹೊತ್ಕೊಂಬರ್ಬೇಕು ನೋಡು. ನಾನು ಒಯ್ತೇನೆ, ಆಮ್ಯಾಗ ಸಿಗ್ತಾನೆ, ನಾನು ಬರೋ ಮುಂದೆ ಸಿಗ್ತಾನೆ. ಒಂದು ರೀಲ್ಸ್ ಚಪ್ಪಲ ಚೂ ಇದು ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳು ಲಾಂಗ್ ಹಿಡ್ಕೊಂಡು ರೀಲ್ಸ್ ಮಾಡಿದ್ದಕ್ಕೆ ಜೈಲಿಗೆ ಹಾಕ್ಯಾರ, ಮತ್ತು ಕುಡುಗಲ್ ತೋರಿಸಿದ್ದಕ್ಕೆ ಅದೇನ ಅಂತಾರಲ್ಲ, ಟೈಮ್ ವೇಸ್ಟು ಹಂಗೆ ರೀ. ಯಾಕಂದ್ರೆ ಸೋಷಿಯಲ್ ಮೀಡ್ಯಾದಲ್ಲಿ ಯಾರು ಇರ್ತಾರಲ್ಲ ಅವ್ರು ಇದನ್ನು ಮಾಡಿದ್ರೆ ಅವ್ರದ್ದು ಒಂದಿಟ್ಟು ಹವಾ ಆಕೈತೆ ಅಂತೇಳಿ ತಪ್ಪು ತಿಳ್ಕೊಳಕ್ಕೆ ಬಿಡಿ. ಈಗ ಇರೋದು ಹಂಗೆ, ಏನು ಮಾಡೋಕ್ಕಾಗಂಗಿಲ್ಲ. ಸೌಜನ್ಯ ಕೇಸ್ ಬಗ್ಗೆ ಮಾತಾಡ್ರಿ ಅಂತಂದ್ರೆ ಈಗ ಸೌಜನ್ಯ ಕೇಸ್ ಬಗ್ಗೆ ಯಾಕಂದ್ರೆ ಚಾನಲ್ಗೆ ಏನಾದರೂ ಎಫೆಕ್ಟ್ ಆದ್ರೆ ಅದಕ್ಕೆ ನನಗೆ ಹೆಲ್ಪ್ ಮಾಡೋರು ಯಾರೂ ಇಲ್ಲ. ಅದಕ್ಕೋಸ್ಕರ ನಾನು ಸಾರಿ ಮಾತಾಡೋಕ್ಕಾಗಲಿಲ್ಲ. ಬಟ್ ದೇವ್ರು ಇಲ್ಲ ಅಂತಲ್ಲ, ಮಂಜುನಾಥ ಸ್ವಾಮಿ ಪಕ್ಕ ಅದಾನ. ಇದ್ದಿದ್ರೆ ಅದು ಯಾವಾಗೋ ಮುಚ್ಚಿ ಹೋಗ್ಬಿಡ್ತಿತ್ತು. ಅದು ಅಕಸ್ಮಾತ್ ಅವಾಗ ಮುಚ್ಚಿ ಹೋಗಿದ್ರೆ ಅಥವಾ ಅವಾಗ ಏನೋ ಶಿಕ್ಷೆ ಆಗಿದ್ರೆ ಈಗಿನ ಜನ್ರೇಷನ್ದವ್ರಿಗೆ ಏನಂತಂದ್ರೆ ಅದನ್ನು ಮಾಡ್ಯಾರಲ್ಲ, ಮಾಡಿದವ್ರು ನೆಮ್ಮದಿಯಿಂದ ಪ್ರತಿ ಸೆಕೆಂಡು ಬದುಕಕ್ಕಂತೂ ಆಗಾಕತ್ತಿಲ್ಲ. ನೆಮ್ಮದಿಯಿಂದ ಬದುಕ್ತಿದ್ರು ಅವ್ರು, ಆವಾಗಲೇ ಮುಚ್ಚೋಗಿದ್ರೆ, ಆವಾಗಲೇ ಏನೋ ಪನಿಷ್ಮೆಂಟ್ ಆಗಿದ್ರೆ. ಬಟ್ ಅದು ಮತ್ತೆ ವಾಪಸ್ ಪ್ರತಿ ವರ್ಷವೂ ಸದ್ದು ಮಾಡ್ತೈತೆ ಅಂತಂದ್ರೆ ದೇವ್ರು ಇಲ್ಲ ಅಂತ ಹೆಂಗೆ ಅಂದ್ಕೊಳ್ಳೋದು ಹೇಳ್ರಿ. ದೇವ್ರು ಅದಾನ, ಪಾಪಿಗಳಿಗೆ ಆದ್ರೇನು ನೆಮ್ಮದಿಯಿಂದ ಬದುಕಕ್ಕೆ ಆಗವಲ್ತು ಮನೇಲಿದ್ರೂ.
ಬಟ್ ಭಯದಲ್ಲೇ ಬದುಕಬೇಕಲ್ಲ, ತಪ್ಪು ಮಾಡಿದವ್ರು ಯಾವತ್ತೂ ನೆಮ್ಮದಿಯಿಂದ ಬದುಕಕ್ಕೆ ಆಗಂಗಿಲ್ಲ. ಅಂದರೆ ಶಿಕ್ಷೆ ಆಗಬೇಕಿತ್ತು ಪಾಪ ಯಾರಿಗೋ ಎಷ್ಟೋ ವರ್ಷ ಇದು ಹಾಂ ಸಂತೋಷ್ ರಾವ್ಗೆ ಶಿಕ್ಷೆ ಆತಲ್ಲ, ಅವ್ರದ್ದು ಲೈಫ್ ಹಾಳಾತು. ಫಸ್ಟ್ ಏನು ನಾವು ಆಗ್ಬೇಕಂತಂದ್ರೆ ನಮ್ಮ ಕಾನೂನು ಸರಿ ಆಗ್ಬೇಕು, ನಮ್ಮ ಜನರು ಸರಿ ಆಗ್ಬೇಕು, ನಾವುಗಳು ಸರಿ ಆಗ್ಬೇಕು. ಅವ್ರಿಗೇನು ಸುಮ್ಮನೆ ಅಪರಾಧಿ ನಿರಪರಾಧಿನ ಅಪರಾಧಿ ಅಂತ ಮಾಡಿದಾರಲ್ಲ, ಅವ್ರನ್ನೇನು ಅರೆಸ್ಟ್ ಮಾಡಿದಾರಲ್ಲ, ಆ ಪೊಲೀಸರಿಗೆ ಶಿಕ್ಷೆ ಆಗ್ಬೇಕು. ಆವಾಗಿನಿಂದ ಇಲ್ಲಿವರೆಗೂ ಅವ್ರ ಪೇಮೆಂಟ್ ಎಲ್ಲ ಇದನ್ನು ಮಾಡಿ ಕಂಪ್ಲೀಟ್ ಅವ್ರದ್ದು ಜಾಬಿಂದನ ತೆಗಿಬೇಕು. ಅಲ್ಲಿಂದ ಇಲ್ಲಿವರೆಗೂ ಏನು ಅವ್ರು ಇದನ್ನು ಮಾಡ್ಯಾರಲ್ಲ ಅದನ್ನೆಲ್ಲನೂ ಅವ್ರಿಗೆ ಕೊಡ್ಬೇಕು. ನಿರಪರಾಧಿಗೆ ಅಪರಾಧಿ ಅಂತ ಶಿಕ್ಷೆ ಕೊಟ್ಟು ಇಡೀ ಅವ್ರ ಫ್ಯಾಮ್ಲಿ ಆಗಲಿ ಅವ್ರನ್ನ ಅವ್ರ ಲೈಫನ್ನು ಹಾಳು ಮಾಡಿದಾರಲ್ಲ, ಅವ್ರಿಗೆ ಪನಿಷ್ಮೆಂಟ್ ಆಗ್ಬೇಕು. ಜನ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಆಗ್ಬೋದು ಕಾನೂನು ಪ್ರಕಾರ ಇದನ್ನು ಮಾಡಿದ್ರೆ. ಬಟ್ ಒಬ್ರು ಸಪೋರ್ಟ್ ಮಾಡೋದು ದುಡ್ಡು ರೀ, ದುಡ್ಡು ಇತ್ತಂದ್ರೆ ಇವಾಗ ಆರು ಕೊಟ್ರೆ ಅತ್ತಿ ಕಡೆ, ಮೂರು ಕೊಟ್ರೆ ಸ ಏನೋ ಅಂತಾರಲ್ಲ ಸೊಸೆ ಕಡೆ ಅಂತೇಳಿ, ಹಂಗೆ ಯಾರು ಜಾಸ್ತಿ ದುಡ್ಡು ಕಟ್ತಾರೆ ಅವ್ರ ಕಡೆ ಬೆನ್ನತ್ತಿ ಹೋಗ್ಬಿಡ್ತಾರೆ. ಇದೆ ನೋಡಿರಿ ಬಂದೈತೆ ಗೊಂಜಾಳ. ಇದನ್ನು ಬಡ ಬಡ ಕಡಿತೇನೆ. ಸ್ವಲ್ಪ ಸ್ಟಿಕ್ಕತಿ ಏನೂ ತಂದಿಲ್ಲ, ತಂದರೆ ಏನೂ ಯೂಸ್ ಇಲ್ಲ, ಯಾಕಂದ್ರೆ ಕಬ್ಬು ಎತ್ತರಾಗೈತಿಲ್ಲ, ಕಾಣಿಸಂಗಿಲ್ಲ. ಅದಕ್ಕೋಸ್ಕರ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋನ ಲೈಕ್ ಮಾಡಿರಿಪ್ಪ. ಕಡ್ಕೊಂಡು ಬಂದೆ, ಹೋಗಿ ಒಂದು ಸಲ ಹೋಗೋದು ಬಂದೇನಿ. ಇವು ತನಿ ಅದಾವಲ್ಲ, ಒಂದೊಂದು ದಂಟೆಗೆ ಎರಡೆರಡು ತನಿ ಅದಾವು. ಹೊತ್ಕೊಂಡು ಹೋಗಕ್ಕೆ ಗಾಂವಾಗಂಗಿಲ್ಲ. ಇದು ಒಮ್ಮೆ ಹೋಗ್ತೈತಿ ಇಲ್ಲ ಗೊತ್ತಿಲ್ಲ, ಒಮ್ಮೆ ತೊಗೋಬೇಕಂತ ಅಂದ್ಕೊಂಡೇನಿ. ಭಾಳ ಅಂದ್ರೆ ಭಾಳ ಒಜ್ಜೆ ಅದಾವ ತನಿ, ತನಿ ಚಲೋ ಅದಾವು. ಬೇವು ಹನಿ ಬಂದು ಕಣ್ಣಾಗ ಹೋಗ್ತಾವೆ ನೋಡ್ರಿ.